ರೈಡಿಂಗ್ ಇಲ್ಲ ಈಗ, ಅಲೌಡ್ ಇಲ್ಲ. 500 ರೂಪಾಯಿ ಕೊಟ್ಟು ಫೈನ್ ಹಾಕ್ತೀವಿ ನಿಮ್ಗೆ.
ಯಾಕ್ರಿ ಪೊಲೀಸರ? ಏನಾರ ನಾನಂತೂ ಈ ಪಪ್ಪ ಓದಿಂದ ಹೇಳಕಿನಿ. ಹಾಯ್ ಫ್ರೆಂಡ್ಸ, ಬರ್ರಿ ಎಲ್ಲಾರು ಹಿಂಗದಿರಿ? ನಾವಂತೂ ಸದ್ಯಕ್ಕೆ ಭಾಳ ಒಂಥರ ಹೆದರಿಕೆ ಒಳಗೆ ಭಯದೊಳಗೆ ಅದಿ. ಸದ್ಯ ಅದೇ ಹೆದ್ರಿಕೆ ಭಯದೊಳಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಸರಿ ಮಾತು ಕೇಳ್ರಿ ಒಂದಿಟ್ಟು. ಏನು ಮಸ್ತಿ ಮಾಡ್ಯಾನ ಅಂತೇಳಿ ನಿಮ್ಗೆ ಹೇಳ್ತೀನಂತ. ಸದ್ಯಕ್ಕೆ ಒಂದು ಮಾತುಗಳು ಕೇಳ್ರಿ. ನೀ ಶಾಣ್ಯಾರ ಇರು ಏನಾರ ಇರು, ನಾ ಪಪ್ಪ ಬಂದಿಂದ ಹೇಳಕಿನೇ. ಯಾರು ಹೇಳಿದ್ರಿ ನೀ ಶಾಣೆ ಅದಿ ಅಂತ? ಮಸ್ತಿ ಮಾಡ್ಬೇಡ ಅಂತ ಹೇಳಿತ್ತಿಲ್ಲ, ಹೇಳ್ತಿಲ್ಲ ಮಸ್ತಿ ಮಾಡಬಾರ್ದಂತ. ನೀ ದೊಡ್ಡವದಿದ್ದಿಲ್ಲ, ದೊಡ್ಡವಿದ್ದಿಂಗೆ ಮಾಡ್ತಾರನ ಯಾರಾರ? ಹ್ಞೂ, ನೀ ಸಣ್ಣವದಿಯಾ? ಯಾರು ಹೇಳಿದ್ರು ಸಣ್ಣವದಿ ಅಂತ? ಅಪ್ಪ ಹೇಳ ನಾನು ನೀ ಸಣ್ಣವದಿ ಅಂತ. ಸಣ್ಣವದಿದ್ದಿ ಮಸ್ತಿ ಮಾಡಂತ ಹೇಳ ನಾನು. ಮಸ್ತಿ ಮಾಡಂದನ. ಅದು ಕರೆಂಟ್ ಶಾರ್ಟ್ ಬರುತ್ತೆ ಅನ್ನೋದು ಗೊತ್ತಿಲ್ಲ ನಿನಗೆ? ಅಲ್ಲಿ ಹೆಂಗೆ ಬೆಂಕಿ ಬಂತ ನೋಡಿದಿಲ್ಲ? ಬೆಂಕಿ ಹತ್ತಿತ್ತಿಲ್ಲ ಅಲ್ಲಿ? ಹ್ಞೂ, ಹತ್ತಿತ್ತ ಇಲ್ಲ ಹೇಳ್ಬಿಡು, ನೀನೇ ಹೇಳ್ಬಿಡು. ಮತ್ತೆ ಇನ್ನೇ ಮಾಡ್ತಾರೆ ಹಿಂಗತ್ತೆ ಮಸ್ತಿ. ಅದು ಹಾಕಕ್ಕೆ ಬರಂಗಿಲ್ಲ, ಅದು ಪಪ್ಪ ಬಂದಿಂದ ಹಾಕಕ್ಕೆ ಬರ್ತದ. ಟಿವಿನೂ ಚಲೋ ಆಗಲ್ಲ ಈಗ ಅದು. ನೀ ಶಾಣೆ ಅದಿದಿ ಹೌದು, ಮಸ್ತಿ ಯಾಕೆ ಮಾಡ್ಬೇಕು? ಬರೀ ಫ್ರೆಂಡ್ಸ, ಶ್ರೀ ಯಾಕೆ ಆ ಥರ ಮಾಡಕತ್ತಾನಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ನಿಜ ಹೇಳ್ತೀನಿ ರೀ ಫ್ರೆಂಡ್ಸ, ಒಂದು ಸೆಕೆಂಡು ಇಷ್ಟು ಜೀವ ಗಾಬರಿ ಆತಲ್ರಿ ನನಗೆ. ಏನು ಮಾಡ್ಲನ್ನೋದ ನನಗೆ ಒಂದು ಕ್ಷಣ ಕಣ್ಣಿಗೆ ಗೊತ್ತೇ ಆಗಲಿಲ್ಲ, ಅಷ್ಟು ಇದು ಆಗ್ಬಿಡ್ತು ನನಗೆ. ಈ ಅವಾಜ್ ಬಂದು ಈ ಸೈಕಲ್ ತಗೊಂಡು ಇಲ್ಲಿ ನಿಂತಾನ್ರಿ. ಈ ಸೈಕಲ್ ತಗೊಂಡ್ರಿ ಗೋಡಿಗಿಟ್ಟನ. ಈ ಸೈಕಲ್ ತಗೊಂಡ್ ಕೇಸಿ ಇಲ್ಲಿ ಗಾಡಿಗಿಟ್ಟನ್ರಿ. ಗಾಡಿಗಿಟ್ಟು ಸೈಕಲ್ ಮ್ಯಾಗ ಹತ್ತಿ ನಿಂತಾನ. ಇಲ್ಲಿ ನೋಡ್ರಿ ವೈರ್ಗಳು. ಇದು ಸ್ವಿಚ್ಚಿಂದ್ರಿ, ಇದು ಟಿವಿ ಸ್ವಿಚ್ಚಿಂದ್ರಿ. ಇದು ಈ ತರ ಇತ್ತಿದು. ಆ ಸ್ವಿಚ್ಚಿದ್ದ ಟಿವಿ ಕೂಡ ಚಲುವೆ ಐತಿ, ಟಿವಿನೂ ಕೂಡ ಚಲುವೆ ಐತಿ. ಇವ ಏನ್ ಮಾಡ್ಯಾನ ಅಂತಂದ್ರ, ಇದೇನ್ ಹೊರಗ್ ಬಂದಂಗ ಆಗೈತೇನ್ರಿಪ್ಪ ನನಗರ, ಎದಕ್ ಬಂದಂಗ ಆಗತೈತಿ.
ಹ್ಞೂ, ಸ್ವಲ್ಪ ಏನೋ ಆದಂಗೆ ಆಗೈತಿ. ಇದು ಚಲೋ ಐತ್ರಿ ಟಿವಿ. ನಮ್ಮ ಮನೆಯವರು ಹೊರಗೆ ಹೋದ್ರಲ್ಲ, ಗಾಡಿ ಮ್ಯಾಗ ಒಂದು ರೌಂಡ್ ಮಕ್ಕಳನ್ನ ಕರ್ಕೊಂಡು ಹೋಗಿ ಬಂದ್ರು. ಬಂದ ತಕ್ಷಣ ಟಿವಿ ಹಚ್ಚಿದೆ ರೀ ನಾನು. ಕಸ ಹುಡುಗಿದ್ರಾತು ಅನ್ಕೊಂಡು ಕಾಟದ ಮೇಲೆ ಇದ್ದುವೆಲ್ಲ ನೀಟಾಗಿ ಇಡ್ಬೇಕಂತ ಇನ್ನು ಅನ್ನೋಷ್ಟೊತ್ತಿಗೆನೆ ಶ್ರೀ ಸೈಕಲ್ ಮ್ಯಾಗ ನಿಂತ್ಕೊಂಡ್ರಿ ಅದು ಹಿಂಗೆ ಮಾಡಿ ಹಿಂಗೆ ಎಲ್ಲ ಸುಚ್ಚು ಜಗ್ಬಿಟ್ನೋ ಏನೋ ನೋಡ್ರಿ. ಇದು ಲೂಸ್ ಆಗಿದ್ದು ಇನ್ನೂ ಹಂಗೆ ಐತಿ, ಇದನ್ನು ಕೂಡ ಕರೆಕ್ಟಾಗಿ ಇಟ್ಟಿಲ್ಲ ಇನ್ನು. ಒಂಥರ ಎಲ್ಲ ಲೈಟ್ನು ಬಂದಾಗಿ ಢಮ್ ಒಂಥರ ಟ್ರ್ ಅಂದಂಗಾಗಿ ಶಾರ್ಟ್ ಒಂಥರ ಬೆಂಕಿ ಹತ್ತಿದಂಗಾಗಿ ಇದು ಸ್ವಿಚ್ ಕಡೆ ಅದು ವಯರು ಜಗ್ಬಿಟ್ನಲ್ರಿ, ಕಡೆಕಾಗ್ಬಿಡ್ತು. ಅದು ವಯರು ಕಡೆಕಾಗ್ಬಿಡ್ತ್ರಿ. ವಯರ್ ಕಡೆಕಾಗನ ಈ ಸ್ವಿಚ್ಚು ಅದ್ರೊಳಗೆ ಐತ್ರಿ, ಇದು ವಯರ್ ಕಟ್ ಆಗೈತಿ. ಇಲ್ಲಿ ಒಂಥರ ಚಿರ್ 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 ಅಂತ ಇದು ಬರಾಕತ್ತಿತ್ತು. ಒಂದು ಕ್ಷಣ ಏನಂತ ಗೊತ್ತಾಗ್ಲಿಲ್ಲ. ಮೊದಲು ಒಂದು ಸಿರಿನ್ ಪಟ್ಟನ ಕರ್ಕೊಂಡ್ಬಿಟ್ಟೆ ರೀ. ಇದನ್ನ ಹೆಂಗಾರ ಅಲ್ರಿ, ಇದನ್ನ ಇದು ಕಡೆಕಾಗಿತ್ತು. ಇದು ಕಡೆಕಾದ್ರೆ ಇದ್ರಾಗ ಏನೋ ಕರೆಂಟ್ ಹತ್ತಂಗಿಲ್ಲ. ಇದು ಸ್ವಿಚ್ ಇನ್ನೂ ಅಲ್ಲೇ ಐತ್ರಿ ಬಗನ. ಈ ಸ್ವಿಚ್ ಹುಡ್ದಿದ್ರ ಪರಿಸ್ಥಿತಿ ಒಂದು ಕ್ಷಣ ನನಗ ಏನಂತ ತಿಳಿಲ್ಲ. ಮೊದಲು ಅವ್ನ ಕಡೆಕ ಒತ್ಕೊಂಡು ಹಿಂದಕ್ಕೆ ಸರ್ದ್ ಬಿಟ್ಟೆ ನಾನು. ಈಗ ಕೇಳಿರಿ, ಈಗಿನ ಕಾಲ್ಮಾನ ಎಷ್ಟು ಸೂಕ್ಷ್ಮ ಐತಿ, ಹೆಂಗೆಲ್ಲ ಅನಾಹುತ ಅಕ್ಕವ ಅಂತೇಳಿ. ಮನ್ಯಾಗ ಇದ್ದು ರೀ ಟಿವಿ ಹಚ್ಚಿ ನಾ ಇದ್ದೂನು ಅವಾಗ ಮಾಡ್ತಾನ್ರಿ ಅವ್ ಕಾರ್ಬಾರ, ತೆಗಿದು ಹಾಕುದು, ಬಟನ್ ಹೊಡೆದು ಸಿಕ್ಕಾಪಟ್ಟೆ ಮಾಡ್ತಾನ. ಅದು ಹಿಡ್ಕೊಂಡನಲ್ಲ, ಸೈಕಲ್ ಮೇಲೆ ನಿಂತಾನ, ಸೈಕಲ್ ಆ ಕಡೆ ಈ ಕಡೆ ಅಳಗ್ಯಾಡನ, ಅದನ್ನ ಹಿಂಗೆ ಈ ಥರ ಹಿಡ್ಕೊಂಡು ಹಿಂಗೆ ಜಗ್ಬಿಟ್ಟನ. ಇದು ಕಟ್ಟೆ ಆಗ್ಬಿಟ್ಟೈತ್ರಿ. ಇದು ಅದ್ರೊಳಗೆ ಐತಿ, ಕ್ಲಬ್ ಇದ್ರೊಳಗೆ ಐತ್ರಿ ಸ್ವಿಚ್. ಇದು ವೈರ್ ಕಟ್ಟಾಗೈತಿ, ಇದ್ರಾಗೇನು ಶಾರ್ಟ್ ಬರಲ್ಲ. ಒಂದ್ ವೇಳೆ ಒಳ್ಳೆ ಬಟನಾರ ಹೊಡಿಲಿ, ಇದನ್ನ ಮುಟ್ಟಾಕರ ಹೋಲಿ ಅಂದ್ರೆ ಜೀವ ಹೆಂಗ್ ಆಕಿತ್ತು ವಿಚಾರ ಮಾಡ್ರಿ. ಜೀವ ಅಲ್ರಿ, ಇರ್ತಿದ್ದೇ ಇಲ್ಲ ಅನ್ಕೋರಿ ನೀವು. ಹಂಗೈತೆ ಇದು ಆಕಿತ್ತು. ದೇವ್ರ ನಶೀಬ್ ಅನ್ನೋದ್ರಿ. ಇಷ್ಟು ಒಂಥರ ಒಂದ್ 10 ನಿಮಿಷ ಏನು ವಿಚಾರ ಮಾಡಲಿಲ್ಲ, ಸುಮ್ಮನೆ ಕುಂತ್ಬಿಟ್ಟೆ ಇಮ್ಯಾಜಿನ್ ಮಾಡಿ. ಈ ಬಟನ್ ಕೂಡ ಬಂದ್ ಮಾಡೋನು ಬಂದ್ ಮಾಡ್ಲಿಲ್ಲ. ಬಂದ್ ಮಾಡಕ್ ಹೋದ್ರ ಕೈಗೆ ನನಗೆ ಟಚ್ ಆಕಿತ್ತಿದು. ಮತ್ತೆ ಇಷ್ಟೇ ಐತಂದ್ರೆ ಇದೇನು ಕಂಟಿನ್ಯೂ ಇದ್ರೊಳಗೆ ಕರೆಂಟ್ ಇದ್ದೇ ಇರ್ತೈತ್ರಿ ಇದು ಇದ್ರೊಳಗೆ. ಮತ್ತೇನ್ ಮಾಡಿದ, ಲತ್ಗುಣಿ ತಗೊಂಡ್ ಅವ್ರ ಪಪ್ಪ ಫೋನ್ ಮಾಡಿದ್ನಿ ಹೆಂಗದು ತೆಗಿಬೇಕಂತೇಳಿ. ಅವ್ರ ಪಪ್ಪ ಫೋನ್ ರಿಸೀವ್ ಮಾಡ್ಲಿಲ್ಲ. ಬೆಲ್ಲುಣ್ಗಿ ತಗೊಂಡು ಬಟನ್ ಫಸ್ಟ್ ಬಂದ್ ಮಾಡಿದೆ ರೀ. ಆಮೇಲೆ ಬೆಲ್ಲುಣ್ಗಿಲೇ ಇದನ್ನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಡೆದು ಹೊಡೆದು ಇದನ್ನ ಕೆಡವಿದ್ನಿ. ಸದ್ಯಕ್ಕೆ ಇದ್ರದ್ದೇನು ಇದು ಇಲ್ಲ, ಯಾಕಂದ್ರೆ ಇದು ಕರೆಕ್ಟ್ ನಾವು ಕರೆಂಟ್ ಸ್ವಿಚ್ ಚುಚ್ಚಿದ್ರೆ ಇದು ಕಲೆಕ್ಷನ್ ಇರ್ತಿತ್ತು, ಇಲ್ಲ ಅಂದ್ರೆ ಇದಕ್ಕೆ ಕಲೆಕ್ಷನ್ ಇರ್ತಿದ್ದಿಲ್ಲ. ಸದ್ಯಕ್ಕೆ ಟಿವಿ ಅಂತೂ ಹಚ್ಚಕ್ ಬರಂಗಿಲ್ಲ. ಇಲ್ಲ ಅದೇನಾರ ಅಲ್ರಿ, ಅಪಾಯ ಒಂದು ಆಗ್ಲಿಲ್ಲ. ಎಷ್ಟು ದೇವ್ರ ಅದಾನಂತ ಅಂದ್ರ ಸುಳ್ಳಲ್ರಿ. ಅದನ್ನ ಜಗ್ಗಿ ಬಗನ ಇದನ್ನ ಒಳ್ಳೆ ಬಟನ್ ಹೊಡ್ಯಾಕರ ಹೋಲಿ, ಬಂದ್ ಮಾಡಾಕರ ಹೋಲಿ, ಇದು ಹಿಡ್ದಿದ್ನು ಅಂದ್ರ ಮುಗಿದು ಹೊಕ್ಕಿತ್ರಿ. ಇದ್ರೊಳಗೆ ಇರುತ್ರಿ ಮೇನ್ ಅಂದ್ರ. ಇಷ್ಟಿತ್ರಿ ಇದು. ಹಿಂಗೆ ಸುಚ್ಚಿದ್ದೆ ಅಂತಂದು ಅನ್ಕೋರಿ ನೀವು, ಹೆಂಗೆ ಆಕಿತ್ತು. ಯಪ್ಪ ದೇವ್ರೇ, ನೆನೆಸ್ಕೊಂಡ್ರ ಜೀವ ಒಂಥರ ಅನಿಸ್ಬಿಡ್ತೈತಿ. ಅವಲಕ್ಕಿ ಮಾಡೀನಿ ಸದ್ದ ಅವ್ರಿಗೊಬ್ರಿಗೆ ಉಣ್ಸಾಕಂತೇಳಿ. ಹಂಗಾದಾಗ ಒಂದು ಸೆಕೆಂಡ್ನೊಳಗೆ ಏನು ಮಾಡ್ತೀರಿ ನೀವು? ಟ್ರಿರ್ ಅದು ಅವಾಜು, ಕರೆಂಟ್ ಎಲ್ಲ ಬಂದಾಗಿ ಒಮ್ಮೆ ಬೆಳಕು ಬಂದ್ಬಿಡ್ತು. ಇಷ್ಟು ಏನು ತಲೆನ ಓಡವಲ್ ನನಗೆ, ಏನು ಮಾಡ್ಲಿ ಅಂತ ಹೇಳಿ ಏನು ಆತನದ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನೋಡ್ತೀನಿ ಅದು ಸ್ವಿಚ್ ಏನು ಅದ್ರೊಳಗಿತ್ತು, ಅದು ಸ್ವಿಚ್ಚಿನ ಬಲ್ಲಿ ಟ್ರರ್ ಅಂತ ಅವಾಜ್ ಬರಾಕತ್ತಿತ್ತು. ಇನ್ನೂ ಕೂಡ ಕಸಕ್ಕನ ಅವನೊಂದು ಕರ್ಕೊಂಡ್ಯಾರ, ಏನಾರ ಯಾಕೆ ಅಲ್ಲಿ ಮುಂದಿಂದ ಅಂತ ಹೇಳಿ. ಆಮೇಲೆ ಕರೆಂಟ್ ಬಂದಾಗ ಚಲೋ ಆದವು, ಅದೊಂದು ಚಲೋ ಆಯಿತು. ಯಪ್ಪ ದೇವ್ರೆ, ಹೇಳಕ ನನಗೆ ಎಷ್ಟೋ ಹೊತ್ತಿನ ಮ್ಯಾಗ ಈಗ ವಿಡಿಯೋ ಮಾಡತ್ತೀನಿ, ನಾಷ್ಟಾನು ಕೂಡ ಮಾಡಿಲ್ಲ ಅವ್ರಿಗೆ, ಈಗ ಜಸ್ಟ್ ಮಾಡತ್ತೀನಿ. ಟೈಮ್ 10:30 ಆಗೈತಿ. ಅವ್ರ ಪಪ್ಪ ಇದ್ದಾಗ ಜ್ಯೂಸ್, ಅವ್ರ ಪಪ್ಪ ಜ್ಯೂಸ್ ಮಾಡಿದ್ರು, ಅವಾಗೆ ಜ್ಯೂಸ್ ಕುಡಿಸಿದ್ದು.
ಓಮ ಓಮ ಕೈಸಾ ಕೈಸಾ ಚುಪ್ಪರ್.
ಚುಪ್ಪ. ಇಡಿ, ಇಡಿ ಶ್ರೀ. ಶ್ರೀ, ಇವತ್ತು ಮಸ್ತಿ ಮಾಡಿಯಲ್ಲ, ಟಿವಿ ವೈರ್ ಕಟ್ ಮಾಡಿಯಲ್ಲ, ಗಿಫ್ಟ್. ವಾ, chocolatey flavour.
Butter scotch.
Butter scotch ಹೆಂಗೊಂದಿವು?
ರೊಕ್ಕೊಂದು.
ಆ? 10 ರೂಪಾಯಿ ಒಂದಲ್ಲ.
ತಂದೆ ಸುಮ್ಮ.
ಆದ್ರೂ ಫ್ರೆಂಡ್ಸ ನೋಡ್ರಿ, ಬಟರ್ ಸ್ಕಾಚ್.
ತೊಂಬ ನಾನು.
Ice cream, cone ice cream ತಿನ್ನಾಗ ice cream ಮ್ಯಾಗ ಇರುತ್ತಲ್ರಿ, ಇದನ್ನ ಯಾರೆಲ್ಲ ನೆಕ್ಕಿರ್ ಕಮೆಂಟ್ ಮಾಡಿ ಹೇಳ್ರಿ. ಕಪ್ಪ ಐಸವಲ್ಲ, ಊರ್ ಕಡೆ 5 ರೂಪಾಯಿ ಒಂದು ತಿಂತಿದ್ವಲ್ಲ ಅದೇ ಐಸವ. ಆದ್ರೆ ನನಗೆ ಅವು ಅಷ್ಟು ಇಷ್ಟ ಇಲ್ಲ. ಓ ಏ ಬೀಳುತ್ತ.
ಏಯ್.
ಅವ್ರು ತಿನ್ನಂಗಿಲ್ಲ ತಡಿ.
ತೋ ತಿನ್ಬಿಡ, ತಿನ್ನಲ್ಲ ಖಾಲಿ ಪಿಲ್ ಏ ಜೇ, ಕೆಡ್ದೆ ಕೆಡ್ತೆ ಕೆಡ್ತೇನೆ ಕೆಡ್ತೆ.
ಬೀಳುತ್ತ ಬೀಳುತ್ತ.
ಶ್ರೀ, ತಿನ್ಬೇಕಪ್ಪಾಜಿ, ಹಂಗೆ ಮಾಡಬಾರ್ದು, ಬೀಳ್ತದ. ಮತ್ತೇನು ಬೇಕು?
ಖಾಲಿ ಐತಿ ನೋಡು.
ಒಮ್ಮೋಕ.
ಒಮ್ಮೊಂದನ್ನು ಬೀಳುತ್ತಾ. ಚೆಸ್.
<laughs>
ಚುಪ್ಪರ್ ಚಪ್ಪ.
ತಿನ್ನ ತಗೋ. ಮಾವಾಳ ಶ್ರೀ.
ನೋಡಿ ಫ್ರೆಂಡ್ಸ್, ಮಸ್ತ್ ಊಟ ಆತು. ಈಗೇನೈತೆ, ಐಸ್ ಕ್ರೀಮ್ ತಿನ್ನತ್ತೀವಿ.
ಅಲ್ಲಿ ಮಮ್ಮಿ ಕೈ ಕೊಡು, ತೆಗೆದು ಕೊಡ್ತಾ. ಮಮ್ಮಿ ಕೈ ಕೊಡು, ತೆಗೆದು ಕೊಡ್ತಾ. ನಿನಗೆ ಬರಲ್ಲ ಪಜಿ, ಚಲ್ಲಿದೆ ನೋಡು. ಏ ಅಮ್ಮ, ಜಲ್ದಿ ಕಾ, ಜಲ್ದಿ ಕಾವ್ ಕಾವ್ ಗಿರೇಗೋ ಹ್ಞೂ ಕಾ.
ಬೀಳುತ್ತ ಓಂಕಾರ ಸಿರಿ. ಇಲ್ಲಿ ತಮ್ಮಲ್ಲಿ ಪಟ್ಟನ ತಮ್ಮಲ್ಲಿ ಇದನ್ ತಿನ್ನು. ಇದು ಯಾಕಲ್ಲಿ ಏನಾಗೈತಿ ಇದಕ್ಕ? ಬರ್ರಿ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡೀವ್ರಿ, ಐಸ್ ಕ್ರೀಮ್ ತಿನ್ನತ್ತೀವಿ. ಐಸ್ ಕ್ರೀಮ್ ತಿಂದು ನಿಮ್ಗೆ ಮತ್ತೆ ಸಿಗ್ತೀವಿ ಅಂತ. ಬಾಯ್.
ಫೈನ್ ಬೀಳುತ್ತೆ ನಿಮ್ಗೆ. ಫೈನ್ ಹಾಕ್ರಿ, ಫೈನ್ ಫೈನ್ ಕೊಡ್ರಿ. 500 ರೂಪಾಯಿ ಫೈನ್ ನಿಮ್ಗೆ.
ಏಯ್, ಕಾಲಿಟ್ರೆ ಮುಂದೆ ಹೋಗ್ತಾರ ಸೈಕಲ್.
ಓಯ್, ಟ್ರಿಪಲ್ ಸೀಟ್ ರೈಡಿಂಗ್ ಇಲ್ಲ ಈಗ, ಅಲೌಡ್ ಇಲ್ಲ. 500 ರೂಪಾಯಿ ಕೊಟ್ರೆ ಫೈನ್ ಹಾಕ್ತೀವಿ ನಿಮ್ಗೆ.
ಯಾಕ್ರಿ ಪೊಲೀಸರ ಸೈಕಲ್ ಮುಂದೆ ತಗೊಳ್ರಿ ಪೊಲೀಸರ? ಸೈಕಲ್ ಹೊಡ್ಯಾತಿಲ್ರಿ. ಹಿಂದಕ್ಕೆ ಯಾಕ್ ಹೊಂಟಿದ್ದಿ ಸೈಕಲ್?
ಅಮ್ಮ ಟಾಟಾ. ಶ್ರೀ ಬೀಳ್ತಿ ಕುಂದ್ರ ಕೆಳಕು.
ಬಾಯ್ ಮಾಡ್ರಿ, ಬಾಯ್
ಟಾಟಾ.
ಬಾಯ್. ಕಾಣುತ್ತಾ ಇಲ್ಲಪ್ಪ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ನಾವು ಸೈಕಲ್ ಹೊಡೈತಿ ಟ್ರಿಪಲ್ ರೈಡ್ ಅಲೋಡ್ ಇಲ್ಲತ್ತ. ಓ ಡಿಮ್ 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 ಡಿಮ್. ಬಾಯ್. ಇಷ್ಟು ವಜನಿ ತಡಿತೈತಿ ನೋಡ್ರಿ ಸೈಕಲ್. ಸಣ್ಣ ಹುಡುಗ್ರು ಸೈಕಲ್ ಆದ್ರೆ ಹೊಡಿಬಾರ್ದು. ಹೋಪ ಹೋಪ. ನಮ್ಮ ಅಮ್ಮಗೆ ಎಷ್ಟು ಖುಷಿ ಆಗೈತ್ರಿ ಹಬ್ಬ. ನಮ್ಮ ಅಮ್ಮಗೆ ಎಷ್ಟು ಖುಷಿ ಆಗೈತೆ ಅಂದ್ರ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಇಲ್ಲಿ ಕೂತ್ರೆ ಬೀಳ್ತಿ. ಏಟಿ ಕಟ್ ಮಾಡ. ಫ್ರೆಂಡ್ಸ, ನಾವು ಹಂಗೆ ಏಕೋಚಿತ ಬರಂಗ ಪಾನಿಪುರಿ ತಿನ್ನಾಕಂತೇಳಿ ಬಂದೀವ್ರಿ. ಏನ ಸರ್ಪ್ರೈಸಪ್ಪ ಅಂತಂದ್ರ ಇಲ್ಲಿ ಗಣೇಶ ಕುಂದ್ರಿಸ್ಯಾರಂತ. ಭಾಳ ಮಂದ್ರ ಭಾಳ ಮಸ್ತ್ ಐತಂತ್ರಿ ಗಣೇಶ. ಹಂಗಾಗಿ ನೋಡಿದ್ರಾಯ್ತು, ವಿಶೇಷವಾದ ಗಣಪತಿ ಐತಿ, ನೋಡಿದ್ರಾತ್ ಅನ್ಕೊಂಡು ಬಂದೀವ್ರಿ. ಹಿಂಗ್ ಮುಂಚೆ ಗೊತ್ತಿತ್ತಂದ್ರ ಸೀರೆ ಅದೆಲ್ಲ ಉಟ್ಕೊಂಡ್ ಬಂದಿರ್ತಿದ್ವಿ. 21 ದಿನದ ಗಣಪತಿ ಅಂತ ನಮ್ಮ ಮನೆಯವ್ರ ಗಾಡಿ ಹಚ್ಚಾತಾರ ನೋಡ್ರಿ ಅಲ್ಲಿ. ಇಲ್ಲಿ ಒಳಗಡೆ ಹೋಗ್ಬೇಕ್ರಿ ಈಗ. ರಚಿತಾ ಅಣ್ಣ ಸೋನಿ ಅವರೆಲ್ಲ ಹೋಗ್ಯಾರ ಮುಂದೆ, ನಾವು ಹೋಗ್ಬೇಕ್ರಿ ಸದ್ದ. ಬರ್ತೀನಿ ಬಿಡಮ್ಮ. ಕಡ್ಡಿ ಪಟ್ರಂದ್ಲೇ ಮಾಡ್ಯಾರ, ಕಡ್ಡಿ ಇಲ್ಲೇ ಮಾಡ್ಯಾರತ್ತಲ್ಲ ಗಣೇಶನ ಇಲ್ಲಿ.
ಅದಿರಾ.
ಹ್ಞೂ ಹಿಡಿ. ಸಿರಿ ಎಲ್ಲದನ?
ಒಂದಲ್ಲ ಅದು ಸೋನಿ. ಜಾದು
ಬಸ್ ಬಸ್.
ಏ ಸರ್, ಚಿಲ್ಲರ ಚಿಲ್ಲರ. ಅದ್ರಾಗ ಹೋಗಿದ್ದೆ ಬಸ್.
ನೀ ಮಾಡ, ವಿಡಿಯೋ ಮಾಡಿ.
ಎಲ್ಲಿ ಹೋಗದಿ? ಅಲ್ಲಿ ಹೋಗದ್ಯಾ? ಹೋಲ್ ಬಿಡು ಬಿಡು, ಮುಟ್ಟಬಾರ್ದು. ಹಾ ಸರಿ, ಹಿಂದಕ್ಕೆ ಸರಿ, ಮುಟ್ಟಬಾರ್ದಪ್ಪ, ಒಳಗೆ ಹೋಗ್ಬಾರ್ದು, ಶಾಕ್ ಹೊಡಿತಾ. ಹೋಗ್ಬಾರ್ದು ಅಂತ ಹೇಳಿದ್ರೆ ಅರ್ಥ ಆಗ್ತಿಲ್ಲ. ಶಾಕ್ ಆಗುತ್ತೆ ಅದು. ನೋಡಿ.
ಅಲ್ಲ, ಅಲ್ಲಿ ಮಮ್ಮಿ ಬಂದ್ಲು, ಮಮ್ಮಿ. ಚಲ್.
ಇವ್ ನಾವ್ ಒಟ್ಟ ಕರ್ಕೊಂಡ ಬರ್ಬಾರ್ದು ಹೊರಗ. ಹಿಂಗ್ ಮಾಡ್ತಿಲ್ಲ ನೀನ್, ಒಟ್ಟ ಎಲ್ಲಿ ಕರ್ಕೊಂಡ ಬರ್ದಿಲ್ಲ ನೋಡಕತ್ತಿ ಮನೆಗೆ ಹೋಗಿ ನೀನ್. ಇಲ್ಲಿ ಬಾ ನಿಂದ್ರಕಾಯಿ. ನೋಡ, ವಿಡ ಮಾಡ್ತಂದ. ಹೊಸ ನಾವ್ ಫಸ್ಟಿಗೆ ಬರಾಗ ಏನ್ ಇಲ್ಲಿ ಏನು ಕೇಳೋದಿಲ್ಲ ನೀ ಸುಮ್ಮ.
ಹೇಳ, ಮಾತಾಡ, ಹೇಳ ಫಸ್ಟ್ ಅಂತ.
ಯಾರು ಕೇಳತ್ತಲ್ಲ. ನಾವ್ ಫಸ್ಟಿಗೆ ಪಾನಿಪುರಿ ತಿನ್ನಕ್ ಬರಾಗ ಏನು ಇದ್ದಿದ್ದಿಲ್ಲ,
ಹಾ.
ಅವ್ರನ್ನ ಕಾಳಾಕತ್ತಾನಲ್ಲಿ.
ಹೌದಾ?
ಏ
ನೋಡಕಂದ್ರ ಚಂದ ಕಾಣಕತ್ತಾಳ. ಮೊಮೋಸ್ ಚಂದ ಕಾಣ್ಬೇಕಲ್ಲ.
ಏನೇನಪ್ಪ ಹೇಳಕ್ ಬರಲ್ಲ ಇವ್ರ ಆನಂದ ಅಲ್ಲೇ. ಏಯ್, ನಿಮ್ಮನ್ ಕಾಳಾಕತ್ತಾನ ಸೀದಾ ಮನೆಗ್ ಬಂದ್ರ ಚಲೋ ಐತಿ.
ಏ, ಮನ್ಯಾಗ ತಿಂದಿವಲ್ಲ, ಮನ್ಯಾಗ ಇನ್ನ ಅದಾವ.
ನಮ್ಮ ಮನೆ ಎಲ್ಲಿ ಹೋದ್ರು ಒಬ್ರನ್ನ ಯಾರನ್ನಾರ ಹಿಡ್ಕೊಂಡ ಬಿಡ್ತಾನ.
ನೋಡವ್ವ.
ಯಾರು ಇದ್ದಿಲ್ಲಲ್ಲ, ನಾವೇ ಬಂದ್ವಿ. ಓ.
ಏ, ಮನ್ಯಾಗ ತಿಂದಿಲ್ಲ. ಹಾ.
ಏನ್ ನಾ ಮೊಬೈಲ್ ಹಾಕನಾಕತ್ತಾನ ಅದ್ರಾಗ.
ಗೊತ್ತಾತಾರ, ನಗಾಕತ್ತಾರ ನೋಡಲ್ಲಿ.
ಕನ್ನಡದವ್ರ.
ಅಲ್ಲ.
UP ಅವ್ರವ್ರು.
ಹರಿಯಾಣ. ಹರಿಯಾಣ. ಕಾಣವಲ್ದಿದ್ರ ಚಂದ. ಎಲ್ರಾಗ ನೋಡ್ತಿದ್ರ ಮೋಮೋಸ್ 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 ಬರೀ.
ಹ್ಞೂ, ಬರೇ ಮೋಮೋಸ್.
ಎಷ್ಟಂತ?
69.
ಬರೀ 69 ಒಂದ್ ಕಮ್ಮಿ.
ವಾಸನೆ ಮಾತ್ರ ಮಸ್ತ್ ಬರತೈತಿ. ಈಗ ಹೊಸದಾಗಿ ಹಾಕ್ಯಾರ ಅನ್ಸುತ್ತ.
ಅದೇ.
ಕಿತ್ನಾ ದಿನ ಹೋಗ ಡಾಲ್ ಕೆ?
1 ಮಂತ್.
नहीं है, ನಾವು ಊರ್ಲಿಂದ ಬಂದಿವಲ್ಲ, ಇದ್ದಿದ್ದಿಲ್ಲ ಅವಾಗ.
ನಾರ ಬಂದಿಲ್ಲ.
ವಾ, ಇಲ್ಲಿದಲ್ಲೇ.
आप अभी आए क्या?
हाँ, नहीं, एक टाइम आया था, आप नहीं था आप तभी.
नहीं, मेरी वहाँ सामने रहती है शॉप।
हाँ हाँ.
ಏ, ಅದ್ರಾನು ಇದ್ರಾಗ ಏನ ಮಾಡಿ ಹಾಕಿದ್ಲಾಕಿ ಅವು ಮೆತ್ತನು. ವಾಸನೆ ನೋಡಿದ್ರೆ ಹೊಟ್ಟೆ ತುಂಬಂಗ್ ಆಗತೈತಿ.
आप अकेला है क्या और कोई है क्या? आप अकेला करता है? हाँ हाँ.
वो भी गई हुई है।
ಕಲ್ತಾರ ಅನ್ಸತ್ಲೆ ಇದನ್ನ.
ಇರ್ಬೋದು, ಮತ್ತ ಅದಕ್ಕಾಗಿ ಮಾಡ್ತಾರಲ್ಲ. Pure veg.
ಏ ಕೊಡು, ಎಲ್ಲರಿಗೂ ಒಂದು ಕೊಡು, ಕೊಡು, ಎಲ್ಲರಿಗೂ ಒಂದು ಕೊಡು. ಕೊಡು, ಎಲ್ಲರಿಗೂ ಒಂದು ಕೊಡು, ಆಮೇಲೆ ನೀ ಕೊಡು.
ಸಿರಿ, ನಾನು ಅದೇನಾ ಇಲ್ಲಿ? ಸಿರಿ, ಏ ಸಿರಿ, ನಾನು ಅದೇನಿಲ್ಲಿ?
ಏ ಕೊಡು ಕೊಡು, ಹಾ ಕೊಡು ಕೊಡು. ಶ್ರೀ ಇಲ್ಲಿ ಕುಂದ್ರ ಬಾ, ಶ್ರೀ ಇಲ್ಲಿ ಕುಂದ್ರ ಬಾ. ಶ್ರೀ ಹೋಯ್ ಇಲ್ಲಿ ಕುಂದ್ರ ಬಾ. ಹಾ ಕುಂದ್ರ, ಇಲ್ಲೇ ಕುಂದ್ರು, ಕುತ್ಕೋ ಅಲ್ಲಿ. ಹಾ ಕುತ್ಕೋ.
ಕರ್ ಮ್ಯಾಮ್ಯಾವ್.
ಹೇಳ ಫಸ್ಟ್.
ಫಸ್ಟ್ ಟೈಮ್ ತಿನ್ನತ್ತೀನತ್ತ ಏನ ಇದೇನೋ ಮೋಮೋಸ್ ಅಂತ ಫಸ್ಟ್ ಟೈಮ್ ತಿನ್ನಾಕತ್ತೇನ. ಪ್ಯೂರ್ ವೆಜ್ ಐತಿ, ಟೇಸ್ಟ್ ಮಾಡಿ ಹೇಳ್ತೀನಿ ನಾನು.
ಪ್ಯೂರ್ ಬೆಕ್ಕಿನ ಮಟನ್ ರೀ ಇದು.
ಕರಿಬೇಕು ಕರಿಬೇಕು. ಹಾ.
No compromise.
ಏ ಬಿಡ್ತಿ ಅವನ. ವಾವ್.
ಬಸ್ ಹಚ್ಚಿ.
ಈ ಕಡೆ ನಿಂತು ತಿನ್ರಿ, ಆ ಕಡೆ ನಿಂತ್ರೆ.
ತಾಯಿ ಮೊಮೋ
First time momos.
ಬೆಕ್ಕಿನ ಮಟನ್ ಮಸ್ತ್ ಐತ್ರಿ.
ಚಂದ ಐತಿ.
ಏನೇನೈತೆ ಅದ್ರಾಗ?
ಏನೇನೈತ ನಾವ್ ಒಟ್ಟ ಹಾಕ್ಯಾರ ಹೇಳ ಹಿಡ್ಕೊಲ್, ಏನೈತ ನಮ್ಮ ಮೊಮೋಸ್ನಾಗ?
ಬೆಕ್ಕಿನ ಸಣ್ಣ ಸಣ್ಣ ಪೀಸ್ ರೀ. ಬೆಕ್ಕಿನ ಸಣ್ಣ ಸಣ್ಣ ಪೀಸ್, ರವಾ, ಆಮೇಲೆ ಮೆಣಸಿನಕಾಯಿ, ಮತ್ತಿದ ಏನಂತಾರ್ರಿಪ್ಪ ಅದಕ್ಕೆ, ಮೊಸರು, ಆಮೇಲೆ ಮೆಣಸಿನಕಾಯಿದ ಚಟ್ನಿ.
ಮೊಸರು. ಏ ಹೋಮು.
करा जय जयकार वाद्यांचा गजर, करा जय जयकार वाद्यांचा गजर, करा जय जयकार वाद्यांचा.
ಏ.
ಹಾಯ್, ಓಕೆ, ಸ್ಟಾರ್ಟ್ ಮಾಡತ್ತೀನಿ. ನೋಡಿದ್ರಲ್ರಿ, ನಾವ್ ಬರೇ ಮೋಮೋಸ್ ತಿನ್ನೋದಂದ್ರ ಫಸ್ಟ್ ಟೈಮ್ ಟ್ರೈ ಮಾಡ್ಬೇಕಂತ ಅನ್ಕೊಂಡು ತಿಂದು ನೋಡಿದ್ರ ಟೇಸ್ಟ್ ಹೆಂಗಿರ್ತದ ಅಂತೇಳಿ ಒಂದ್ಸಲ ಟ್ರೈ ಮಾಡಿದಿರಿ, ಚಂದ ಅನಿಸ್ತ್ರಿ ಅಂತ. ಟೇಸ್ಟ್ ಅಂತ ಸೂಪರ್ ಇರ್ತೈತಿ, ಅದ್ರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ರೀ. ಅದು ನಮ್ಗೆ ಹೆಂಗಾಯ್ತಂದ್ರ 69 ಅಂತೇಳಿ ಹಾಕಿದ್ದಿತ್ತು. ನಾವ್ ಅದನ್ನ ನೋಡಿನೇ ತಿಂದ್ರಾಯ್ತು ಅನ್ಕೊಂಡು ಟ್ರೈ ಮಾಡಿದ್ವಿ ಒಂದ್ಸಲ. ಅದು ಅವ್ರು ಕೇಳಿದ್ರು ನಮಗ, ನಾರ್ಮಲ್ ಇರ್ಲೋ ಕ್ರಿಸ್ಪಿಯಾಗಿ ಇರ್ಲೋ ಅಂತೇಳಿ, ಕರುಮ್ ಕುರುಮ್ ಅಂತ. ನಮಗದೇನೋ ಐಡಿಯಾನೇ ಇಲ್ಲ ನೋಡ್ರಿ, ನಾವ್ ಒಂದ್ಸಲನೂ ತಿಂದೇ ಇಲ್ಲ. ನಮಗ್ ಕ್ರಿಸ್ಪಿಯಾಗೆ ಇರ್ಲಿ ಅನ್ಕೊಂಡ್ವಿ. ನಾವೇನ್ ಅನ್ಕೊಂಡ್ವಿ, 69 ಅಂತ ಅಂದ್ರೆ 69 ರೂಪಾಯಿನೇ ಅಂತೇಳಿ ನಾವ್ ಅನ್ಕೊಂಡ್ವಿ. ಅದು ತಿಂದಾದ್ಮೇಲೆ ಬಿಲ್ ಕೊಡೋ ಟೈಮ್ದಾಗ 240 ರೂಪಾಯಿ. 240 ಯಾಕೆ, ನಾವು ತಿಂದೆ ಎರಡು ಪ್ಲೇಟ. ಅವ್ರಂದ್ರೆ ಇಲ್ಲ, ನಾರ್ಮಲ್ ತಗೊಂಡ್ರ 69, ಈ ತರ ಕ್ರಿಸ್ಪಿಯಾಗಿ ಅದಕ್ಕ ಅವು ಓಟ್ಸ ಏನಿರ್ತಾವಲ್ರಿ ಅದ್ರದ್ದೆಲ್ಲ ಪೌಡ್ರು ಹಿಂಗ್ ಹಚ್ಚಿ ಕೆಸಿ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿ ಕೊಡ್ತಾರ, ಚಂದ ಅನಸ್ತಾವ. ಇಲ್ಲ, ಟೇಸ್ಟ್ ಮಾತ್ರ ಸಾಲಿಡ್ ಇರ್ತೈತಿ, ಆದ್ರ ರೊಕ್ಕ ಮಾತ್ರ ಅದು ಆ ಥರ ಕರ್ದ್ ಕೊಟ್ರೆ 120 ಅಂದರಿ.
ಫಸ್ಟ್ ಸಲ ತಿನ್ಬೇಕು, ಟ್ರೈ ಮಾಡ್ಬೇಕಂತೇಳಿ ಮಾಡಿದ್ವಿ. ಹಾಗಾಗಿ ಯಾಕೆ ಇರ್ಲಕ್ ಬಿಡು ಅನ್ಕೊಂಡ್ ಕೇಸಿ ಕೊಟ್ವಿ. ನೆಕ್ಸ್ಟ್ ಪಾನಿಪುರಿ ತಿನ್ನಾಕ ನಿಂತೀವ್ರಿ. ಪಾನಿಪುರಿ ತಿನ್ನಾಕ ನಿಂದ್ರ ಏನೈತಿ, ಸಿಕ್ಕ ಮಳಿ ಸಣ್ಣಗ ಸ್ಟಾರ್ಟ್ ಆಗಿ ಸ್ವಲ್ಪ ಜೋರೇ ಮಳಿ ಸ್ಟಾರ್ಟ್ ಆಯ್ತು. ನಮ್ಮ ಮನೆಯವ್ರು ಹೆಂಗಿದ್ರು ಜಾಸ್ತಿ ಪಾನಿಪುರಿ ತಿನ್ನಲ್ಲಲ್ಲ ಅಂತೇಳಿ ಓಮನ್ನ ಮತ್ತು ಶ್ರೀನ ಕರ್ಕೊಂಡು ಅಲ್ಲೋಗಿ ಚಾಟಿಗೆ ನಿಂತ್ರ ಅವ್ರ ಮಳಿಗೆ ತಗಿಲಾರ್ದಂಗ. ನಾನೇನೈತಿ, ನಾನು, ರಚಿತಾ, ಮೇಸ್ತ್ರಿ ಅಣ್ಣ ಮೂರು ಜನ ನಿಂತ್ಕೊಂಡು ಪಾನಿಪುರಿ ತಿಂದ್ವಿ. ಮಳಿ ಪೂರ ಮಳಿ ಜೋರ್ ಬಂದೊಮ್ನಾಗ ಎಲ್ಲ ಮತ್ತೆ ಸಿಕ್ಕಾಪಟ್ಟಿ ಗದ್ಲಿತ್ರಿ ಪಾನಿಪುರಿದು. ಮಳಿ ಬರಕತ್ತಾನ ಎಲ್ಲರೂ ಓಡೋ ಸೈಡಿಗೆ ಹೋಗ್ಬಿಟ್ರು ಜನ. ಸೈಡಿಗೆ ಹೋಗಾರ ನಾನು, ಅಣ್ಣ, ರಚಿತಾ, ಇನ್ನೊಬ್ರು ಯಾರ ಇದ್ರು. ನಾಲ್ಕು ಜನ ನಿಂತ್ಕೊಂಡು ಹಿಂಗ್ ಜಿಟ್ಟಿ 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 ಮಳೆ ಒಳಗೆ ಮಸ್ತ್ ಪಾನಿಪುರಿ ತಿಂದ್ರ. ಹಬ್ಬ ಎರಡು ಪ್ಲೇಟ್ ಪಾನಿಪುರಿ ತಿಂದಿವ್ರಿ. ಸಂಜೆ ಟೈಮ್ದಾಗ ಮಳಿ ಬರತೈತಿ ಫ್ರೆಂಡ್ಸ್. ಅಲ್ಲಿಂದ ಬಂದ ತಕ್ಷಣ ನಾನು ಬಟ್ಟೆ ತಕೊಂಡೆ ರೀ, ಚಲೋ ಆಯ್ತು. ಬಟ್ಟೆ ತಕೊಂಡಿರ್ಲಿಕ್ಕಂದ್ರ ಎಲ್ಲ ನಾನು ಬಟ್ಟೆ ತೊಯ್ದು ಬಿಡ್ತಿದ್ದೀವಿ ರೀ ಮಳೆಗೆ. ತೊಯ್ದಿಂದ ಆಯ್ತು, ಏನೂ ಮಾಡಕ್ಕೆ ಹಾಕಿದ್ದಿಲ್ಲ. ಇದೊಂದು ಮ್ಯಾಟ್ ಬಿಟ್ಟಿನಿ ರೀ, ಇಲ್ಲಿ ಮ್ಯಾಟ್ ಬಿಟ್ಟಿನಿ. ಏನು ಇದು ಒಳಗೆ ಇಲ್ಲೇ ಹಾಕ್ತೀನಿ ತಡಿ, ಒಣಗುತ್ತೆ. ಅಯ್ಯವ್ವ, ಹಾಂ, ಇಲ್ಲೆಲ್ಲಿಂದ ನೀರು ಬೀಳಕತ್ತಾವ? ಇಲ್ಲಿ ಚಾಟ್ ಇರುತ್ತ, ಇಲ್ಲಿ ಯಾಕೆ ನೀರು ಬೀಳಕತ್ತಾವ ಅಂತ ನಾನು ಅಂತೀನಿ. ಇದು ನೋಡ್ರಿ ವಯರಿಗೆ ಇದ್ರೊಳಗ ಯಜ್ಞ ಬರ್ತಾವ್ರಿ ಅವು ಚುಂಚೂರಿ ದೊಡ್ಡ ಇಲಿ ಅದಾವಲ್ಲ, ಅವು ಬರ್ತಾವ ಅಂತ ಹೇಳಿ ನಮ್ಮ ಮನೆಯವರು ಅದನ್ನ ಆ ಥರ ಮಾಡ್ಕೊಂಬಂದು, ಅಂದ್ರ ಅವಕ್ಕೂ ಚೂಚಕ ಇರ್ತಾವು, ಮತ್ತು ಅದು ಹಿಂಗೆ ಹತ್ತಕ್ಕೆ ಹೋದಾಗ ಒಮ್ಮೆ ಬೀಳ್ತಾವ ಅವು, ಹತ್ತಕ್ಕೆ ಬರಂಗಿಲ್ಲ ಅಂತೇಳಿ ಆ ಥರ ಮಾಡ್ಯಾರ. ವಯರ್ದಾಗ ಅಷ್ಟು ನೀರ ಇದ್ರೊಳಗೆ ಬರತ್ತವ್ರಿ ಅವು. ಏನಂತ ನಾನು ಅಂತೀನಿ. ಹೋಗುದ್ ಬಾ. ನಮ್ಮ ಮನೆಯವ್ರು ನೋಡ್ರಿ ಫ್ರೆಂಡ್ಸ, ನಮ್ಮ ಸ್ತ್ರೀ ಆ ಥರ ಮಸ್ತಿ ಮಾಡ್ಯಾನ ಅಂತ ಹೇಳಿ ಅವು ಏನೋ ಹೆಂಗಂಗ ಮಾಡಿ ಹೆಂಗೋ ಹಾಕ್ಯಾರ. ಅದು ಸ್ವಿಚ್ ಕ್ಲಬ್ ತಂದಿಂದ ಹಾಕ್ತೀನಿ ನಾನು ಅಂತ ಹೇಳ್ಯಾರ. ಸದ್ಯಕ್ಕೆ ಮಾತ್ರ ಇವತ್ತು ಟಿವಿ ಓಕೆ ಆಗಂಗಂತೂ ಮಾಡ್ಯಾರಿ. ಈ ವೈರ್ ನೋಡ್ರಿ ಇಲ್ಲಿ ಕೆಳಗಿತ್ತು, ನೋಡಿರ್ಬೋದು ನೀವು ಎಷ್ಟೋ ಸಲ, ಇಷ್ಟು ಫುಲ್ ಕೆಳಗಿತ್ತು. ಈಗ ಏನೈತಿ ಈ ಥರ ಮ್ಯಾಕ್ ಮಾಡ್ಯಾರ, ಅವ್ರಿಗೆ ಜಗ್ಗಕ್ಕೆ ಬರ್ಲಾರ್ದಂಗಂತೂ ಮಾಡ್ಯಾರ್ರಿ ಸದ್ಯಕ್ಕೆ. ನಾಳೆ ನಾಡ್ದ ಒಟ್ಟು ಯಾವಾಗ ಟೈಮ್ ಸಿಕ್ಕಾಗ ಅವಾಗ ಒಟ್ಟ ಹುಡುಗರಿಗೆ ವೈರ್ ಕೈ ಸಿಗ್ಲಾರ್ದಂಗೆ ಮಾಡ್ತೀನಿ ಅಂತ ಹೇಳಂದಾರ. ನೋಡ್ಬೇಕ್ರಿ ಏನಾಗ.